ಹಲೋ ಗಾಯ್ಸ್, ಇವತ್ತು ಮಶ್ರೂಮ್ ಕಬಾಬ್ ಯಾವ ರೀತಿ ಮಾಡೋದು ಸಿಂಪಲ್ಲಾಗಿ ಮನೆಯಲ್ಲೇ ಇರುವಂಥ ಇಂಗ್ರೀಡಿಯೆಂಟ್ಸಿಂದ ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾವು ಒಂದು ಪ್ಯಾನ್ಗೆ ಹಸಿಮೆಣ್ಸಿನ್ಕಾಯಿ ಪುಡಿ, ಖಾರದ ಪುಡಿ, ಸ್ವಲ್ಪ ಗರಂ ಮಸಾಲ ಪುಡಿ, ಸ್ವಲ್ಪ ಜೀರಿಗೆ ಪುಡಿ, ನೆಕ್ಸ್ಟ್ ಇದು ಆದಮೇಲೆ ಸ್ವಲ್ಪ ಕಾಳುಮೆಣಸು ಪೌಡರು, ಪೆಪ್ಪರ್ ಪೌಡರ್. ಈಗ ಇಲ್ಲಿ ನಾನು ಕಾರ್ನ್ಫ್ಲವರ್ನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದು ಟೂ ಟೇಬಲ್ ಸ್ಪೂನ್ ಕಾರ್ನ್ಫ್ಲವರನ್ನು ಹಾಕೋಬೋದು. ನೆಕ್ಸ್ಟ್ ಕಾರ್ನ್ಫ್ಲವರ್ ಆದಮೇಲೆ ಕಡಲೆ ಹಸಿಟ್ಟನ್ನು ಹಾಕೋತಾ ಇದ್ದೀನಿ. ಕಡಲೆ ಹಸಿಟ್ಟು ಆದಮೇಲೆ ಸ್ವಲ್ಪ ಅಕ್ಕಿ ಹಿಟ್ಟು ಕ್ರಿಸ್ಪಿಗೋಸ್ಕರ. ನೆಕ್ಸ್ಟ್ ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಇದಕ್ಕೆ ಒಂದು ಅರ್ಧ ನಿಂಬೆಹಣ್ಣಿನ ರಸ ಆ್ಯಡ್ ಮಾಡ್ಕೋಬೇಕು. ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದು ಶುಂಠಿ ಮತ್ತು ಬೆಳ್ಳುಳ್ಳಿದು ಪೇಸ್ಟನ್ನ ಇಲ್ಲಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಅದನ್ನು ಒಂದು ಸ್ಪೂನ್ ಹಾಕೋತಾ ಇದ್ದೀನಿ. ಇಷ್ಟು ಹಾಕಿದ್ಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಚೆನ್ನಾಗಿ ಸ್ವಲ್ಪನೂ ಗಂಟು ಇಲ್ಲದೆ ಇರೋ ಥರ ಈ ಮಸಾಲೆನ ನಾವು ಮಿಶ್ರಣ ಮಾಡ್ಕೊತಾ ಬರಬೇಕು. ನೀರು ಇನ್ನೊಂದು ಸ್ವಲ್ಪ ಬೇಕು ಅಂತ ಅನಿಸಿದ್ರೆ ನೀವು ಮತ್ತೆ ಸ್ವಲ್ಪ ನೋಡ್ಕೊಂಡು ನೋಡಿಕೊಂಡು ನೀರನ್ನು ಹಾಕ್ಕೊಂಡು ಈ ಮಸಾಲೆನ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಚೆನ್ನಾಗಿ ಬ್ಯಾಟರ್ನ ರೆಡಿ ಮಾಡ್ಕೊಬೇಕು. ಈಗ ಮೆಕ್ ಚೆನ್ನಾಗಿ ಮಿಶ್ ಮಿಕ್ಸ್ ಆಗಿದೆ. ನೆಕ್ಸ್ಟ್ ಈಗ ಮಶ್ರೂಮ್ನ ತೊಗೊಂಡು ಮಶ್ರೂಮಲ್ಲಿರೋ ಫಸ್ಟ್ ಲೇಯರ್ನ ಈ ರೀತಿ ನಾವು ನೀಟಾಗಿ ಬಿಡಿಸ್ಕೋಬೇಕು. ಈ ರೀತಿ ಎಲ್ಲ ಮಶ್ರೂಮ್ದು ಮೊದಲನೇ ಲೇಯರ್ನ ನಾವು ಈ ರೀತಿ ಎಳೆದ ತಕ್ಷಣವೇ ಬರುತ್ತೆ ಅದು. ಈ ರೀತಿ ಎಲ್ಲನೂ ನೀಟಾಗಿ ತೆಗೆದಿಟ್ಕೋಬೇಕು. ನೆಕ್ಸ್ಟ್ ಇದನ್ನ ಚೆನ್ನಾಗಿ ವಾಶ್ ಮಾಡಿ ಸ್ಲೈಸಾಗಿ ಕಟ್ ಮಾಡ್ಕೊಳ್ಳಿ. ಈಗ ನಿಮಗೆ ಎಷ್ಟು ಮಶ್ರೂಮ್ ಬೇಕು ಅಷ್ಟು ಮಶ್ರೂಮ್ನ ನಾವು ನೆಕ್ಸ್ಟು ನಾವು ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ದಂಥ ಮಸಾಲೆಗೆ ಹಾಕಿ ಮಿಕ್ಸ್ ಮಾಡಬೇಕು. ಈ ರೀತಿ ಎಲ್ಲ ಮಶ್ರೂಮ್ಗೂ ಆ ಮಸಾಲೆ ಹಿಡಿಯೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಐದು ನಿಮಿಷ ಇದನ್ನು ಹಾಗೆ ಬಿಡಬೇಕು. ನೆಕ್ಸ್ಟು ಒಂದು ಬಾಣಲಿಗೆ ಎಣ್ಣೆ ಹಾಕಿ, ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಈಗ ಒಂದೊಂದೇ ಮಶ್ರೂಮನ್ನು ಇದಕ್ಕೆ ನಾವು ಬಿಡ್ತಾ ಬರಬೇಕು. ಈ ರೀತಿ ಒಂದೊಂದೇ ಮಶ್ರೂ ಒಂದೊಂದೇ ಮಶ್ರೂಮನ್ನು ಎಣ್ಣೆಗೆ ಹಾಕ್ತಾ ಬರಬೇಕು. ಯಾಕಂದರೆ ಕೆಲವೊಂದು ಸತಿ ಮಸಾಲೆ ಅಂಟ್ಕೊಂಡಿರಲ್ಲ, ಸೊ ನಾವು ಅದನ್ನು ಮಸಾಲೆನ ಚೆನ್ನಾಗಿ ಕೋಟ್ ಮಾಡಿ ಎಣ್ಣೆಗೆ ಹಾಕೋದ್ರಿಂದ ಆ ಮಸಾಲೆ ಚೆನ್ನಾಗಿ ಮಶ್ರೂಮ್ಗೆ ಹಿಡಿಯುತ್ತೆ. ಈ ರೀತಿ ಎರಡೂ ಕಡೆ ಚೆನ್ನಾಗಿ ಬೇಯಿಸಿದ ಮೇಲೆ ನಿಮಗೆ ಮಶ್ರೂಮ್ ಕಬಾಬ್ ಸವಿಯಲು ಸಿದ್ಧ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. Thank.